ಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರು ಪಾಲಿನ ಕಲ್ಪತರು ನೀನೇ, ಪಾದಪದ ಶುಕ್ಲದ ಜ್ಯೋತೆಯೆಂದು ನಿಮ್ಮ ಮನಮನೆಗೂ ದಯಮಾಡಿ ಅರಸೆಂದು.
Hello guys, hello everyone. ನಮ್ಮ ಮೊದಲನೇ ವ್ಲಾಗ್ ಇದು. ಅದು ನಾವು ಶುಕ್ರವಾರ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇದು ನಮ್ಮ ಶುಕ್ರವಾರದ ವ್ಲಾಗು. ಈ ನಮ್ಮ ಮೊದಲನೇ ವ್ಲಾಗಿಗೆ ಎಲ್ರಿಗೂ ಸ್ವಾಗತ. ಈ ನಮ್ಮ ಚಾನಲಲ್ಲಿ ನನ್ನ ಮಗಳು ತನ್ಮಯಿ ಮಾಡುವಂತಹ ತರಲೆ ತುಂಟಾಟಗಳ ವೀಡಿಯೋಸು, ಹಾಗೆಯೇ ಒಳ್ಳೊಳ್ಳೆ tasty food, tasty recipes, cooking videos, ಹಾಗೆ healthy videos, healthy cooking videos, ಹಾಗೆಯೇ ಯಾರೆಲ್ಲ ಡಯಟ್ ಮಾಡ್ತಾಯಿದ್ದೀರಾ ಅವರಿಗೆಲ್ಲ ಡಯಟ್ ಫುಡ್ಡು ಹೇಗೆ ಮಾಡೋದು, ಏನೇನು ಮಾಡ್ಕೋಬೋದು, ಆ ರೆಸಿಪೀಸ್ ಕೂಡ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದು ನೋಡಬಹುದು ನೀವು. ಸಪ್ರೇಟು ಪ್ಲೇಲಿಸ್ಟ್ಗಳನ್ನೇ ಮಾಡಿದ್ದೀನಿ. ಆ ಪ್ಲೇಲಿಸ್ಟ್ಗಳನ್ನು ನೋಡಿ ಅದರಲ್ಲಿರೋ ವೀಡಿಯೋಸ್ನ ನೋಡಿಬಿಟ್ಟು ನೀವು ಬೆನಿಫಿಟನ್ನು ಪಡ್ಕೋಬಹುದು. ಈ ನಮ್ಮ ವ್ಲಾಗಲ್ಲಿ ನಮ್ಮ ಚಿರುಕುರುಳಿ ನನ್ನ ಮಗಳು, ನಮ್ಮ ಮುದ್ದಿನ ಮಗಳು ತನ್ಮಯಿ, ಅವಳು ಮಾಡೋ ತರಲೆ ತುಂಟಾಟಗಳನ್ನೆಲ್ಲ ನೀವು ಮುಂದಿನ ವೀಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ. ಬನ್ನಿ, ಅವಳು ಏನೇನು ಮಾಡ್ತಾಳೆ ಅಂತ ನೋಡುವಂತ್ರಿ. ಗುಡ್ ಮಾರ್ನಿಂಗ್ ಗುಂಡು. Good morning. Okay, ಏನು ಇಷ್ಟು ಲೇಟಾಗಿ ಎದ್ದಿದ್ಯಾ?
ಬಾಬಾ.
ಹ್ಞೂ.
ಬಾಬಾ.
ಯಾಕಮ್ಮ ಲೇಟಾಗಿ ಎದ್ದಿದ್ಯಾ?
ಬಾಬಾ.
ಚಿನ್ನು, ಏನು ತಿಂಡಿ ಮಾಡಬೇಕು?
ಸೌಗೆ ಬಾತ್.
ಶಾವ್ಗೆ ಬಾತ್.
ಸೌಗೆ ಬಾತ್.
ಏನು ಏನು?
ನನ್ನ ಫೇವ್ರೆಟ್ ಸೌಗೆ ಬಾತ್.
ಹೌದಾ? ಓಕೆ, ಮತ್ತೆ ಎದ್ದೇಳು, ಬ್ರಷ್ ಮಾಡ್ಕೊ ಬೇಗ ಬೇಗ.
ಇಲ್ಲ, ಹಂಗೆ ತಿಂತೀನಿ.
ಅಪ್ಪ ಗೊಬ್ಬು, ಬ್ರಷ್ ಮಾಡಲ್ವಾ? ಬ್ರಷ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಹೇಳು?
ಹುಳ ಬರ್ತವೆ.
ಎಲ್ಲಿ?
ಅಲ್ಲಿಗೆ.
ಹ್ಞೂ, ಅವೆಲ್ಲಿಗೆ ಹೋಗ್ತವೆ?
ಹೊಟ್ಟೆಗಳು ಹೊಟ್ಟೆಗಳು ಬರ್ತವೆ.
ಹ್ಞೂ.
ವಾಂತಿ ಬರ್ತವೆ.
ಹಾಂ, ಮತ್ತೆ ಹಂಗಾದ್ರೂ ಬ್ರಷ್ ಮಾಡಲ್ವಾ ನೀನು?
ಅದಕ್ಕೆ.
ಅದಕ್ಕೆ ಏನು ಮಾಡಬೇಕು? ಡೈಲಿ ಬ್ರಷ್ ಮಾಡ್ಬೇಕು ತಾನೆ?
ನೀರು.
ಹೇಳ್ಕೊಂಡು ಟೈಮ್ ಆಗಿದೆ. ಎದ್ದೇಳಮ್ಮ. ಮಾಡು. ಎದ್ದೇನು ಮಾಡಬೇಕು?
ಟ ಟಿಟ ಟಿಟ
ಎದ್ದ ತಕ್ಷಣ ಏನು ಹೇಳ್ಕೊಬೇಕು ನಾವು?
ಟೈ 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 ಟೈ.
ಹ್ಞೂ, ಏನು ಹೇಳಬೇಕು ಎದ್ದ ತಕ್ಷಣ?
ಕರಾರೆ ಅಷ್ಟತ್ತೆ.
ಮತ್ತೆ ಹೇಳ್ಕೊ,
ಕದಾದೆ.
ನೀಟಾಗಿ ಹೇಳಬೇಕು ಗುಂಡು.
ಕದಾದೆ.
ಹೇಳಮ್ಮ.
ಕರಾರೆ ವಶಾತೆ ರಶ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೆ ಸುತ್ತುಗೂಡಿ ತಬಾತೆ ಕರದರ್ಶನಂ.
ಓಕೆ, ಏನು ಮಾಡಬೇಕು ಹೇಳಿದ ಮೇಲೆ?
ಮಕ್ಕಬೇಕು.
ನಾನು ನನ್ನ ಎಲ್ಲ ಅಡುಗೆಗಳಲ್ಲೂ ಸ್ವಲ್ಪ ತರಕಾರಿ ಜಾಸ್ತಿನೇ ಹಾಕ್ತೀನಿ. ಯಾಕೆ ಅಂದರೆ ನನ್ನ ಮಗಳು ಸಪ್ರೇಟಾಗಿ ಕೊಟ್ಟರೆ ತಿನ್ನೋದು ಸ್ವಲ್ಪ ಅಷ್ಟಕ್ಕಷ್ಟೇ. ಸೊ ಇದರಲ್ಲಾದರೂ ಅವಳು ಚೆನ್ನಾಗಿ ತಿನ್ನಲಿ ಅಂತ ಹಾಕ್ತೀನಿ. ನೀವು ಬೇಕಂದರೆ ಕಡಿಮೆ ಮಾಡ್ಕೋಬೋದು ಅಥವಾ ಜಾಸ್ತಿ ಮಾಡ್ಕೋಬೋದು. ಈ ಶಾವಿಗೆ ಉಪ್ಪಿಟ್ಟು ರೆಸಿಪಿನ ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದೀನಿ. You can check. ಆ ಡೀಟೇಲ್ ರೆಸಿಪಿ ಬೇಕು ಅಂದರೆ ಚೆಕ್ ಮಾಡಿ ಯೂಟ್ಯೂಬ್ ಚಾನಲನ್ನು. ಮೇಡಮ್ ಆರ್ಡರ್ ಮಾಡಿದ ಶಾವಿಗೆ ಉಪ್ಪಿಟ್ಟನ್ನು ಮಾಡಿದ್ದೀನಿ, ಬಡಿಸಿ ಕೊಟ್ಟಿದ್ದೀನಿ. ಬನ್ನಿ ನೋಡೋಣ ಹೇಗೆ ತಿಂತಾರೆ, ಹೇಗಿದೆ ಅಂತ ಹೇಳ್ತಾರೆ ನೋಡೋಣ.
ಚಿನ್ನು, ಏನು ತಿಂತಿದೀಯಾ?
ಶಗಬು
ಹೇಗಿದೆ ಶಾವಿಗೆ ಉಪ್ಪಿಟ್ಟು?
ದಗ ದಗ ಸಖತ್.
ಓಕೆ, ಏನು ಮಾಡ್ತಿದ್ಯಮ್ಮ?
ಎಲ್ಲೂ ಹಚ್ತಾ ಇದ್ದೀನಿ, ತಿಂದಿದ್ದೀವಲ್ಲ ಅದಕ್ಕೆ.
ಹೌದಾ? ಹಾಂ, ಹಂಗೆ ತಿಂಡಿ ತಿಂದಾಗ ಊಟ ಆದಮೇಲೆ ಒರೆಸ್ಬೇಕಾ?
ಹ್ಮ್
ಓಕೆ, ಒರೆಸು ಒರೆಸು, ಸಾಕು ಬಿಡು.
ನೋಡಿ, ಯಾವಾಗಲೂ ಇದೇ ಥರ ಹೆಲ್ಪ್ ಮಾಡ್ತಾರೇನೋ ಅನ್ನೋ ಥರ. ಬಟ್ಟೆ ಸಿಕ್ಬಿಟ್ರೆ ಸಾಕು, ನೀರು ಸಿಕ್ಬಿಟ್ರೆ ಸಾಕು ನನ್ನ ಮಗಳಿಗೆ. ಒರ್ಸೋಕೆ ಬಕೆಟು ಅವರೇ ತೊಗೊಂಬರ್ಬೇಕು, ಅದಕ್ಕೆ ಫ್ಲೋರ್ ಕ್ಲೀನರು ಅವರೇ ಹಾಕಬೇಕು, ಹೋಗಿ ಮಾಪ್ ಕೂಡ ಇವರೇ ತೊಗೊಂಬರ್ಬೇಕು, ಮಾಪ್ ಅದರಲ್ಲಿ ಇವರೇ ಎತ್ತಬೇಕು, ಇವರೇ ಎಲ್ಲ ಮಾಡಬೇಕು. ನಾವೇನೇನು ಮುಟ್ತೀವೋ ಅದೆಲ್ಲ ಅವಳು ಮುಟ್ಟಿ ಕೆಲಸ ಮಾಡಬೇಕು ಅನ್ನೋ ಆಸೆ ಇವಳಿಗೆ. ನೋಡಿ, ನಾನು ನೆಲ ಒರೆಸ್ತೀನಿ ಅಂದರೆ ನನಗೇನು ಮಾಡಿದರೂ ಕೊಡದೆ ಅವಳೇ ಮಾಪ್ ಕಸ್ಕೊಂಡು ಅವಳೇ ನೆಲ ಒರೆಸ್ತಾ ಇದ್ದಾಳೆ. ಎಷ್ಟು ಚಂದ ಒರೆಸ್ತಾ ಇದ್ದಾಳಲ್ವ ಇವಳು. ಈ ಥರ ನನಗೆ ಕಾಟ ಕೊಡಲಿಲ್ಲ ಅಂದರೆ ನನ್ನ ಮಗಳಿಗೆ ಸಮಾಧಾನನೇ ಆಗಲ್ಲ.
ಬಾ
ಚಿನ್ನು, ಯಾಕೆ ಬಿಚ್ಕೊತಿದೀಯಾ?
ಶಿರೋಳ್ಕೊಳಕ್ ಬರ್ತಾನೆ ಇಲ್ಲ ಅಮ್ಮ. ಅಪ್ಪ ರೋಳಿಗೆ ಕೈ ಇರಕ್ ಬರ್ತಾನೆ ಇಲ್ಲಲೇ. ಬಂತು.
ಬೆಳಿಗ್ಗೆಯಿಂದ ನನ್ನ ಹಿಂದೆ ಹಿಂದೆನೇ ಸುತ್ತಾ ಇರ್ತಾಳೆ. ನಾನು ಏನೇ ಕೆಲಸ ಮಾಡಿದ್ರೂ ಅದರಲ್ಲಿ ಇವಳು ಕೈ ಇಟ್ಟು ಕೆಲಸ ಮಾಡಲಿಲ್ಲ ಅಂದರೆ ಇವಳಿಗೆ ಸಮಾಧಾನನೇ ಆಗೋದಿಲ್ಲ. ಬೆಳಿಗ್ಗೆಯಿಂದ ಇವಳಿಗೆ ಬ್ರಷ್ ಮಾಡಿಸೋದು, ಸ್ನಾನ ಮಾಡಿಸೋದು, ರೆಡಿ ಮಾಡೋದು, ತಲೆ ಬಾಚಿ ಬೊಟ್ಟಿಡ್ತಾ ಇದ್ದೀನಿ ನೋಡಿ. ಈಗಲೂ ಕೂಡ ಅವಳು ಸುಮ್ಮನೆ ಇಲ್ಲವೇ ಇಲ್ಲ, ಏನೋ ಮಾತಾಡ್ತಾ ಇರ್ತಾಳೆ, ಕೈಯಲ್ಲಿ ಆ್ಯಕ್ಷನ್ ಮಾಡ್ತಾ ಇರ್ತಾಳೆ. ಒಂದೊಂದು ಸಾರಿ ಅಂತೂ ನಾನು ಈ ಥರ ರೆಡಿ ಮಾಡಬೇಕಾದ್ರೆ ಬಿಟ್ಬಿಟ್ಟು ಮನೆ ತುಂಬ ಓಡಾಡ್ತಿರ್ತಾಳೆ. ಹೋಗೋದು, ಹಿಡ್ಕೊಂಡು ಬರೋದು, ಹಚ್ಚೋದು, ಮಾಡೋದು ಮಾಡ್ತಾನೇ ಇರಬೇಕು. ಎಸ್, ನೋಡಿದ್ರಲ್ಲ, ಇದು ನಮ್ಮ ಮೊದಲನೇ ವ್ಲಾಗು, ಶುಕ್ರವಾರದ ವ್ಲಾಗು. ಅದು ಕೂಡ ಫಸ್ಟ್ ಆಫ್ ಫಸ್ಟನೇ ಇದು ಮೊದಲನೇ ಭಾಗ. ಇವಳ ತರಲೆ ತುಂಟಾಟಗಳು ಇನ್ನೂ ಮುಂದುವರೆದಿದ್ದಾವೆ. ಅದನ್ನು ನೋಡಬೇಕು ಅಂದರೆ ನೀವು ನಾಳೆ ನಾನು ಅಪ್ಲೋಡ್ ಮಾಡುವಂತಹ ಶುಕ್ರವಾರದ ವ್ಲಾಗು ಎರಡನೇ ಭಾಗವನ್ನು ನೀವು ನೋಡಬೇಕು. ದಯವಿಟ್ಟು ನೋಡಿ, ನಮ್ಮನ್ನು ಸಹಕರಿಸಿ, ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you everyone.